ಮಾತಂಗಿ ಆಗ್ಯಾರು ಈ ಮೊಹರಂ ಮಾಡ್ತಾರ, ಇದ್ರ ಮಾತಂಗಿ ಅಂತ ಹೇಳ್ತಿಲೆ ಸುದ್ದ ಸುಳ್ಳೈತಿ.
ಹೌದಾ?
ಇಲ್ಲಿ ಮಾತಂಗಿ ಬರಂಗಿಲ್ಲ.
ಬರುದಿಲ್ಲ.
ಇಲ್ಲಿ ಮಾತಂಗಿ ಯಾಕೆ ಬರ್ತಾಳ ಇದ್ರಾಗ?
ಬರುದಿಲ್ಲ ಬರುದಿಲ್ಲ.
ಅದ್ ಹೆಂಗ?
ಹೆಂಗ್ರಿ?
ಮಾತುಮ ಮಾತುಮ ಅಂತ ಹೇಳಿ ಒಂದ ಎಟ್ಟು ಮುತ್ತೈದು ಹೆಣ್ಮಕ್ಳು ಅದಾರ, ಅವ್ರ ದೀಪ ಹಚ್ತಿರ್ತಾರೋ.
ಹಾ
ಬೇಕಾಗೈತಿ ಸಣ್ಣಂಗಿ.
ಆ ಏನಂತ್ರಿವ
ಈ ಕಡೆ ನೋಡ್ರ ಹಿರಿಯರು ಹೇಳತ್ಯಾರು ನೀಲಾವತಿ ಪದ ಹಿಡಿ ಅಂತ ಹೇಳಿ.
ಗೌಡ್ರು ಬಹಳ ಇದೆ ಹೇಳತ್ತಿ.
ಹಾ, ಬಾಳತ ಅವ್ರು ಹೇಳತ್ಯಾರ ನೀಲಾವತಿ ಪದ ಹಿಡ್ರಿ ಅಂತ ಹೇಳಿ
ಇದನ್ನೆಲ್ಲ ನಮಗ್ ಗುರ್ತೈತಿ ಬಾ. ಯಾವ್ದ್ರ ಒಂದು ಶರಣರ ಸಾಹಿತ್ಯ ಹಾಡ್ರಿ.
ಅದು ಹೇಳತ್ಯಾರು.
ಹೌದ್ರ?
ಖರೆ ಮತ್ತಿನ ಗಂಡ ಹಾಡ ಮಾತಾಡಿದೆಲ್ಲ ಮಾತಾಡ್ಸ್ಕೊಂಡು ಹೋಗುದು ಹೆಂಗ?
ಈ ದೈವ ಹ್ಯಾಂಗ್ ಕೇ ಹೇಳ್ತದೆ ಹ್ಯಾಂಗ್ ಕೇಳ್ಬೇಕಾಗಿತ್ತು.
ಮಾವನೊಂದ್ ಜರ ಜಳಕ ಮಾಡ್ಸಬೇಕಲ್ಲ, ಹಂಗ ಹಂಗ ಹೋಗ್ಲಾಕ ಬರ್ತೈತಿ.
ಹೌದು.
ನಡೀರಿ. ಏನ್ ಕೇಳತ್ಯಾರಿಪ್ಪ ಈಗ?
ಏನಂತ ಕೇಳ್ತಾನ ಹುಡುಗ?
ಎಲ್ಲ ನಾವ್ನಿಂದ ಆಗೈತಿ ಅತ್ತ.
ಹಾ, ಎಲ್ಲ ಅವನಿಂದ ಆಗೈತಿ.
ಯಾವ ಯವನೇರೇಶ್ವರ ಜ್ವಾ ರಾಜ ಇದ್ದತ್ತ.
ಹಾ, ಹೌದ್ರಿ, ಹೌದ್ ಹೌದಲ್ಲ.
ಆ ಅವಂಗ ಮಕ್ಕಳಾಗ್ಬೇಕಾದ್ರ ಅಂದ್ರ ಗಂಡಿನ ಹೊಟ್ಟಿ ಒಳಗ ಗಂಡು ಕುತ್ಕೊಂಡು ಯಾವ್ದ್ರೆ ಮಾತಾಡಿದ್ರೆ ಹೇಳಪ್ಪ ಅಂದಿವ.
ಏನಾತ್ರಿ ಅಂದಾಗ ಏನ್ ಹೇಳ್ತಾನು?
ಆ ರಾಜಾಗ ಮಕ್ಕಳು ಇದ್ದಿದ್ದಿಲ್ಲತ್ತ, ನೂರು ಮಂದಿ ಹೆಂಡ್ರಿದ್ರತ್ತ ಅವಂಗ.
ಹಾ, ಹೌದಲ್ಲ, ಹೇಳಲ್ಲ.
ಅವಂಗ ಮಕ್ಕಳು ಇದ್ದಿದ್ದಿಲ್ಲ.
ಹಾ
ಅದಕ್ಕ ಪೂಜಾ ಮಾಡಿ ಮಂತ್ರಿಸಿದ ನೀರಿದ್ದು ಅತ್ತ.
ಹಾ, ಹೌದು.
ಆ ನೀರ ರಾತ್ರಿ ದಗಿ ಬಿಟ್ಟು ಎದ್ದು ಕುಡ್ದತ್ತವ.
ಹಾ, ಕುಡ್ದತ್ರಿ.
ಅವ ಹೆಂಡ್ರ ನೀರಿ ಕು ಯಾರಾಗ ಹೆಂಡ್ರಿ ಕುಡ್ರಿ ಅಂತ ಹೇಳಿ ನೀರು ಕೊಟ್ಟಿದ್ರತ್ತ ಮಂತ್ರಿಸಿ.
ಹಾ, ಹೌದ್ರಿ.
ಮಂತ್ರಿಸಿ ನೀರು ಕೊಟ್ಟಾಗ ಅವ ರಾತ್ರಿ ಇವಂಗ ದಗಿ ಹೆಚ್ಚಾಗಿ ಹೆಂಡ್ರಿಗೆ ಆ ಕಡೆ ಈ ಕಡೆ ನೋಡಿದ, ನೀರು ಸಿಗಲಿಲ್ಲ.
ಹಾ, ಹೆಚ್ಚಾಗಿ. ಹೌದು.
ದಗಿ ಹೆಚ್ಚಾಗಂಟ್ಲಿ ಇವ ಮಾಡಿನ್ಯಾಗ ಇಟ್ಟಿದ್ದತ್ತ ನೀರಿನ ಚರಿಗೆ.
ಹಾ, ಮಾಡ್ನಾಗ ಇಟ್ಟಿದತ್ರಲ್ಲ.
ಆ ನೀರಿನ ತಗೊಂಡಕಿಸಿ ನೀವು ಕುಡ್ದತ್ ಯಾರ? ಯವನೇಶ್ವರ ರಾಜ.
ಹಾ, ಕುಡ್ದತ್ರಿ. ಏನಾತ್ರಿ?
ಆ ನೀರು ಕುಡದ ಬಳಕ ಅವ ಗರ್ಭ ಆದತ್ತ.
ಹಾ, ಗರ್ಭ ಆದತ್ರಲ್ಲ.
ನೀರು ಕುಡಿದ ಬಳಕ ಗರ್ಭ ಆಗ್ಯಾನು ಅಂತ ಹೇಳ್ತಿ.
ಹೌದಾ?
ನೀರಂದ್ರ ಏನ ಹೆಣ್ಣು ಏನ ಗಂಡು?
ಏ ನೀರು ಹೆಣ್ಣಲ್ಲ.
ಮ ನಮ್ಮ ನೀರು ಕುಡಿದ ಬಳಕ ನೀ ಗರ್ಭ ಆಗಿ ಅಂದ್ರ ನಿಮ್ಮ ಅಪ್ಪನ ಪಾಲ್ ಇದ್ರಾಗ ಏನು ಬತ್ತ?
ಏನೂ ಇಲ್ಲ, ಇವ್ರ ಗಂಟನ ಹೋಗೈತಿ ಮೂರು ಮಂದಿದ. ನಮ್ಮ ನೀರು ಕುಡ್ದಾರಲ್ಲ.
ನೀರ್ ಹೆಣ್ಣು ಐತಿಲೋ?
ಹಾ,
ಮ ನೀರ್ ಹೆಣ್ಣೈತಿ, ಅದನ್ಯಾಕ ಕುಡುದಿ?
ಯಾಕೆ ಕುಡ್ದಿ ಹೋತಮ್ಮ?
ಅದು ಹೆಂಗಾಗ್ಲೈತಿ ಗೊತ್ತೇನ?
ಹೆಂಗ ತಂಗಿ?
ನಮ್ಮ ಕಣದ ಲಕ್ಷ್ಮಣ ಅಂತ ಒಬ್ಬ ಹಾದಿ ದಂಡಿ ಹೊರಕಡೆ ಕೂತಿದ್ದತ್ತ.
ಹೌದ್ರಲ್ಲ?
ಎದಕ್ಕ?
ಎದಕ್ಕೆ ತಂಗಿ?
ಹೊರಕಡೆ ಕೂತಿದ್ದ, ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದತ್ತ, ತೆಳಗ್ ಹಾಕತಿದ್ದತ್ತ.
ಹಾ, ಹೌದವ.
ಮ ನಾಲ್ಕು ಮಂದಿ ಹಿರಿಯರ ತಮ್ಮ ಒಂದ್ ತಿನ್ನುದ್ರೆ ಮಾಡು, ಒಂದ್ ಹಾಕುದ್ರೆ ಮಾಡ.
ಹಾ ಹಾ, ಏನ್ ಮಾಡಿದ್ರು? ಹೌದು ಹೌದ್ರಲ್ಲ.
ಅವ ಇವೇನ್ ಅನ್ಬೇಕ?
ಏನಂತಾನ ಗಣದ ಲಕ್ಷ್ಮಣ?
ಅಲ್ರಿ ಕಾಕ ಅಂದಿವ, ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ್ ಹಿಟ್ಟು ಬೀಳೋದರ್ಲೆ ಅಂದಿವು.
ಹಾ ಹಾ, ಬೀಳುದು ಅಂದ್ರಲ್ಲ ಲಕ್ಷ್ಮಣ.
ಅದಕ್ಕ ಹಿರಿಯರ್ ಹೆಂಗಿದ್ರು ಅವ್ರಂದ್ರು, ಏ ತಮ್ಮ ಹಿಟ್ಟ ಬೀಳೋದು ಬೀಳಕತ್ತೈತಿ, ಯಾಕೋ ಜರ ದಮ ದಮ ಬೀಳೈತಿ, ನಿಮ್ ತಿರಿ ಹಾಕತಮ್ಮ ಸಣ್ಣ ಬೀಳಂಗಂದ್ರತ್ತವ್ರ.
ಹೆಂಗ್ರಿ? ಹಾ, ಬೀಳಕತ್ತೈತಿ. ಹಾಕ ತಳಗಿಂದ ಮತ್ತ ಮ್ಯಾಲ ಬಾಯಾಗ.
ಮತ್ ಸಣ್ಣ ಬರ್ತದೆ.
ಬರೇ ಅದನ್ನ ಕಿವುಚಾಡ್ಲತ್ತೇನ ಹಗಲೆಲ್ಲ ಹಗಲೆಲ್ಲ.
ಹೌದು ಹೌದ್ರಲ್ಲ.
ಅದಕ್ಕ ಈಗ ಕೇಳತ್ಯಾನ ಮಾತಂಗಿ ಅಂದ್ರೆ ಯಾರ ಅನ್ನುವಂಥ ಶಬ್ದ ಕೇಳತ್ಯಾರು.
ಹಾ ಹಾ ಯಾರು ಯಾರು ದೀಪ ಹಚ್ಚಾರು? ಹೌದು
ತಮ್ಮ ಇಲ್ಲಿ ಮಾತಂಗಿ ಆಗ್ಯಾರು, ಈ ಮೊಹರಂ ಮಾಡ್ತಾರ, ಇದ್ರ ಮಾತಂಗಿ ಅಂತ ಹೇಳ್ತಿಲೆ ಸುದ್ದ ಸುಳ್ಳೈತಿ.
ಹೌದಾ?
ಇಲ್ಲಿ ಮಾತಂಗಿ ಬರಂಗಿಲ್ಲ.
ಬರುದಿಲ್ಲ
ಇಲ್ಲಿ ಮಾತಂಗಿ ಯಾಕೆ ಬರ್ತಾಳ ಇದ್ರಾಗ?
ಬರುದಿಲ್ಲ ಬರುದಿಲ್ಲ.
ಅದ್ ಹೆಂಗ?
ಹೆಂಗ್ರಿ?
ಮಾತುಮ ಮಾತುಮ ಅಂತ ಹೇಳಿ ಒಂದ ಎಟ್ಟು ಮುತ್ತೈದು ಹೆಣ್ಮಕ್ಳು ಅದಾರ, ಅವ್ರ ದೀಪ ಹಚ್ತಿರ್ತಾರು.
ಹಾ ಹೌದು ಹೌದಲ್ಲ.
ದೀಪ ಜ್ಯೋತಿನ ಯಾಕೆ ಹಚ್ತಾರು?
ಹಾ ಯಾಕ್ರಿ?
ಆ ಸತ್ತಿರ ಅವನ ಜೀವಕ್ಕೆ ಆತ್ಮಕ ಶಾಂತಿ ಸಿಗ್ಲಿ ಅಂತ ಹೇಳಿ ದೀಪ ಹಚ್ತಾರ.
ಹೌದು ಹೌದ್ರಲ್ಲೇ.
ಇವು ಮಾತಂಗಿಗಳು ಹಚ್ತಾರ, ಇವು ಕೂತಾನ.
ಹಾ ಇವ್ ಕೂತಾನ, ಇದು ಸುಳ್ಳಿದೆ, ಇಲ್ಲಿ ಬರುದಿಲ್ಲ ಅವ್ರ.
ಇಲ್ಯಾಕ ಮಾತಂಗಿಗಳು ಬರ್ತಾರ? ಮಾತಂಗಿರು ದಗದ ಬೇರೆ, ಮಾತಂಗಿರುದು ಎಲ್ಲಿ?
ಹೌದಾ? ಎಲ್ರಿ?
ಅಲ್ಲಿ ಸತ್ಯುಗದಾನ ಸುದ್ದಿ ಅದ.
ಖರೆ ಐತ್ಲ?
ಅದಕ್ಕೆ ಇರ್ಲಿಪ್ಪ, ಸಣ್ಣಂಗೆ ಹೇಳ್ರಿ ಸಖಿ
ಇರ್ಲಿ. ಇನ್ನ ಬಸವಣ್ಣಪ್ಪ ಹೆಪ್ಪ ಕೊಟ್ಟಾರಂತ ನೋಡ್ರಿ ಭೂಮಿಗೆ.
ಬಸವಣ್ಣಪ್ಪ.
ಹಾ ಇದನ್ನ ತಂದಿಟ್ಟಾನೀಗ.
ಜಗತ್ತೆ ಕಾಣಿಸಿದಿ ಜಗ ಮಂತ್ರದಿಂದ ಮಾಡಿ ಇಟ್ಟಿದೆ, ಮಂತ್ರದಿಂದ ಮಾಡಿ ಇಟ್ಟಿದೆ ಬಿಂಬ. ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ
ಎಲ್ಲ ಮತವ
ತಳದ ಒಳಗ ಎಲ್ಲೋ ಮತ್ತ.
ಎಲ್ಲ ಮತವಾಗಿಯಾಗ ಗಾಗಿಯಾಗ
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ
ಹುಡುಗಿ ನೋಡಿ ಎಲ್ಲ ಮತವ
ತಳದ ಒಳಗ ಎಲ್ಲೋ ಮತ್ತ.
ಎಲ್ಲ ಬಾಗಿಯಾಗ ಗಾಗಿಯಾಗ
ಪೂರ್ವದಲ್ಲಿ ಇತ್ತು ನೀರ, ಒಳಗ ಬಿದ್ದ ಅಳತಿದ್ದ ನಿನ್ನ, ಒಳಗ ಬಿದ್ದ ಅಳತಿದ್ದ ನಿನ್ನ ಸಾಂಬ.
ನೀರಾಮ ಸಾಂಬ ಆ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಗೊತ್ತಿದಾಳು ರಂಬ
ನೆತ್ತಿಯ ಮ್ಯಾಲ ಕೊಟ್ಟಿದಾಳು, ಎದೆಯ ಮ್ಯಾಲ ನಿದ್ದಿದಾಳು.
ರಂಬ ರಂಬ ಹಾಗೆ ಆಗ ಹಾಗೆ ಆಗ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಗೊತ್ತಿದಾಳು ರಂಬ
ನೆತ್ತಿಯ ಮ್ಯಾಲ ಕೊಟ್ಟಿದಾಳು ರಾಂಬ.
ಹಾಗೆ ಆಗ ಹಾಗೆ ಆಗ
ಬಾಳಿಗೇರಿ ಊರ ಐತಿ, ದೇವಿ ನಿನ್ನ ಗುಡಿಯ ಕಲ್ಲ, ದೇವಿ ನಿನ್ನ ಗುಡಿಯ ಕಲ್ಲ.
ಕಂಬ ಜಗದಂಬ
ಏ ವಸ್ತದಪ್ಪ ನಿನ್ನ ನೆನೆಯತಾನ
ಒಲಿಯವ ಜಗದಂಬ ಮಂದಿ ಒಲಿಯವ ಜಗದಂಬ ಇಂಥವ್ರಿಗೆ ಒಲಿಯವ ಜಗದಂಬ ಹಾಗೆ ಆಗ ಹಾಗೆ ಆಗ
ಮೂರು ನಮಗ ಒಲಿಯವ ಜಗದಾಂಬ ಒಲಿಯವ. ಏ ವಸ್ತದಪ್ಪ ನಿನ್ನ ನೆನೆಯತಾನ.
ಏ ಒಲಿಯವ ಜಗದಂಬ ಒಲಿಯವ ಜಗದಂಬ ಹಾಗೆ ಆಗ ಹಾಗೆ ಆಗ ಹಾಗೆ.
ಹ್ಮ್ ಪದ ಏನ್ ಹಾಡ್ಲತ್ತೇರು?
ಏನಂತ ಹಾಡ್ತಾನ ತಂಗಿ?
ಸರ್ವಿ ಸುತ್ತಲತ್ತೇನ?
ಹಾ, ಬಾಳ ಸುತ್ತೇನ.
ಕೂತಾಗ ನಿತ್ತಾಗ ಎದ್ದಾಗ ಬಿದ್ದಾಗ ಹೋದಾಗ ಬಂದಾಗ ಹಾ ಮಾಡಿ ಹೋಗ್ಯಾರಿಪ್ಪ.
ಹಾ, ಇಂಥವ ಪದ. ಹೌದು.
ಹಾ ಏನೇನು ಹೇಳ್ಯಾರು?
ಏನಂತ ಹೇಳ್ತಾರ ತಂಗಿ?
ಹ್ಞೂ ಎಲ್ಲ ಅವನಿಂದ ಆಗೈತೈತಿಪ್ಪ.
ಎಲ್ಲಿದ ಅವನಿಂದ ಆಗ್ತೈತಿ?
ಹಾ ಅದಕ್ಕೆ ಈಗೇನು ಹೇಳ್ಬೇಕಾಗೈತಿ?
ಏ ಹೇಳ್ರಲ್ಲ.
ಬಸವಣ್ಣಪ್ಪ ಹೆಪ್ಪ ಅವನ ಕೊಟ್ಟಾನತ್ತ.
ಹೌದು ಹೌದ್ರಲ್ಲ.
ಈ ಭೂಮಿಗೆ ಈ ಭೂಮಿಗೆ ಹೆಪ್ಪ ಕೊಟ್ಟ ಬಸವಣ್ಣಪ್ಪ ಉದ್ಧಾರ ಮಾಡಿ ಕಲ್ಯಾಣ ಮಾಡಿ ನಿಂದ್ರಸನಂತ ಹೇಳತ್ಯಾರ.
ಹಾ, ಆ ಇವ್ ಹೇಳ್ತಾನ್ರಿ.
ಅದಕ್ಕೆ ನಮ್ಮ ಕವಿಗಳು ಏನ್ ಹೇಳ್ತಾರು?
ಏನಂತ ಹೇಳ್ತಾರ್ರಿ? ನಡೀಲಿ.
ಗಂಡಿಗೆ ಬೆಳಸು ಪುಂಡಾರ ಬಂಡಿ,
ಹೌದವ್ವ.
ಏ ಗಂಡಸರ ಹುಟ್ಟಿಲ್ಲೋ ಗಂಡಿಲಿ ನಿಮ್ಮ ಸೊಂಡಿಗೆ ಹೊಡೆದಾರೋ ಹೆಂಡಿ.
ಗಂಡಿರಿ ಹೊಡೆದಾರ ಹ್ಯಾಂಡಿ ಆ
ಏ ಗಂಡ ಹೆಚ್ಚಂತ ಬಂಡ
ಮಾಡತೀರಿ ಹೊಟ್ಟಿರೇನ ಗಾಳಿಲಿ ಆಗಿ ಆಗ ಆಗಿ ಆಗ
ಏ ಗಂಡ ಹೆಚ್ಚಂತ ಬಂಡ
ಮಾಡತೀರಿ ಹೊಟ್ಟಿರೇನ ಗಾಳಿಲಿ ಆಗಿ ಆಗ ಆಗಿ ಆಗ.
ಭೂಮಿಗೆ ಹೆಪ್ಪ ಬಸವಣ್ಣ ಕೊಟ್ಟ.
ಪಟ್ಟಣದ ಹೌದು. ಅಡ್ಡಿ ಚಾರ್ಸಿ
ಏ ಹೇಳತೀರಿ ಶಾಸ್ತ್ರ ನಿಮ್ಮ ಗೂಡ ಎಂತ ದೋಸ್ತ.
ತಾರ ದೋಸ್ತಾರ
ಏ ದ್ವಾಪರದಾಗ ನಿಮ್ಮ ಬಸವ ಕೇಳಿಲೇನ ವೇಸ್ತಾರ, ಮೂರು ಮಂದಿ ಕೇಳಿಲೇನ ತಾರಾಗಿ.
ಬಸವಣ್ಣ ಹುಟ್ಟ್ಯಾನಂತ ಹೇಳ ಬ್ಯಾಡ ಸುಳ್ಳ ಸುಳ್ಳ. ಆಗಿಯಾಗ ಆಗಿಯಾಗ ಆಗಿಯ
ಅದಕ್ಕೆ ಮೊದಲ ಭೂಮಿ ಇದ್ದಿದ್ದಿಲ್ಲ.
ಹೌದಾ?
ಏ ಹೆಂಗ ಆತೋ ಆಕಾರ ನಿನ್ನೆ ಹುಟ್ಟ್ಯಾನ ಬಸವೇಶ್.
ಪರ ಬಸವೇಶ್ವರ
ಏ ಆಧಾರಿಲ್ಲದ ಸುಳ್ಳ ತಿಳಿತು ನಿಮ್ಮ ಮಜಗೂರ.
ಯಾಕಾಲು ಬದಿರಿ ಆಗಿಯಾಗ ಆಗಿಯಾಗ
ಭೂಮಿ ತಯಾರಾಗುವುದಕ್ಕ ಬೀಜ ಬೇಕಂದ್ರೆ
ಮೊದಲ
ಪಂಚಭೂತ ಕೂಡಲಾರ್ದ ಬ್ರಹ್ಮ ಸೃಷ್ಟಿಯಾಗಿ.
ಆಗಿಲ್ಲ
ಪಂಚಭೂತಕ್ಕ ಬೀಜಲ್ಲಿ ಹೇಳಬೇಕ ನೀವು ಕುಲ್ಲ.
ಮೊದಲ
ಆಕಾಶಕ್ಕ ಬೀಜ ಯಾವ ಬರೀ ಬಯಲ ರೂಪ ಇರವ.
ವಾದೋ ವಾದೋ ತಾಪದೋ ತಾಪದೋ
ಇದು ನಿನ್ನ ಜೀವಕ ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡುದು
ಪಾಪಾದು
ಪಾಪ.
ಪಾಪಾದೋಗಿಯಗ
ಏ ನೀರೇ ನಿರಾಕಾರ ಎತ್ತ ಅಂದ್ರಿ ನೀವ ಮದ ನೀರಿಗೆ ಹೆಪ್ಪ ಕೊಟ್ಟವನ ಹೆಸರ ಹೇಳ.
ಮೊದಲ ಗೊದಲ
ನಿಗರ್ಯಾಡಿ ಹಾಡಿ ನೀವು ನಮ್ಮದೇನ ಕಿತ್ತು ಸಿಗಬಾರ್ದ ಸಿಕ್ಕಿದಿರಿ ಬಂದು ಅಲ್ಲಿ ಇಲ್ಲಿ ಇವ ಪದಗಳ ತಂದು ಇದನ್ನ ಬಿಟ್ಟ ಹೇಳ ಮಾತು
ಕೆತ್ತುವುದಿಲ್ಲ. ತಂದು ಮಾತ್ವಾಡು ಮಾತ್ವಾಡು
ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡ
ಹಾಡಬಾರದು
ಅಂದುವಾಗಿ
ತಾಯಿಯಾಗ.
ನೀ ತಿಳದ ನೋಡು ತಮ್ಮ ಗಾಳಿ ಒಳಗ
ಬೇಜಿಲ್ಲ
ನೀರಿನ ಒಳಗ ಸಹಿತಿಲ್ಲಪ್ಪ ಗಂಡಿನ ಬೆಂಕಿಗೆ ಬೀಜ ಯಾವಲ್ಲಿ ಐತಿ ಹೇಳ.
ಅಂಡಿನ ಬಾಲ ಮೊದಲ
ಇವ ಪಂಚಭೂತಗಳ ಐದಕ್ಕೈದ ಅದು ಇಪ್ಪತ್ತೈದು.
ಐದು ಇಪ್ಪತ್ತೈದು ಹತ್ತು ಮಳಿ ತಗೋರಿ.